ಮುಚ್ಚು ಮರೆ ಇಲ್ಲದೇ
ಲಿಂಕ್ ಕಳ್ಸೋದು ಇದು ಬರ್ತಿಲ್ಲ ಅವ್ರಿಂದ ಕಳ್ಸೋಕ್ಕೆ.
ನೆರೆ ರಾಜ್ಯಗಳಲ್ಲಿ ಹೇಗೆ ಪರಿಹಾರ ಕೊಡ್ತಾ ಇದ್ದಾರೆ, ಇಲ್ಲಿ ಇಂತಹ ದುರ್ಘಟನೆ ಆದಾಗ ವಯಸ್ಸಾದಂಥ ತಂದೆ ತಾಯಿಗಳಿದ್ದಾರೆ, ದುಡಿಯುವ ಮಗ ಇರೋರಿದ್ದಾರೆ, ಕೆಲವು ಕುಟುಂಬಗಳು ನಿರ್ಗತಿಕರಾಗಿರುವಂಥ ಸ್ಟೇಜ್ ಇದೆ.
ಹಾಂ. ಹ್ಞೂ ಹ್ಞೂ ಕಳಿಸ್ತೀನಿ ನೋಡಿ, ಕಳಿಸ್ತೀನಿ ಕಳಿಸ್ತೀನಿ.
ನಾನು ಅಪೀಲ್ ಮಾಡ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ. ಹೌದು, ನಾನು ರಾಜಕೀಯ ಮಾಡೋದಿಲ್ಲ ಈ ವಿಷಯದಲ್ಲಿ. ನಾನಾ ಸಮಸ್ಯೆಗಳಿದೆ. ಆ ಸ್ಥಾನದಲ್ಲಿ ಕೂತು ಕೆಲಸ ಮಾಡೋ ಮುಖ್ಯಮಂತ್ರಿ ಅವು ಒಂದು ಕಾಲ ನಾವು ಜೊತೆಲಿ ಕೆಲಸ ಮಾಡೋದು, ಅದನ್ನು ನಾನು ಪಾಲಿಟಿಕ್ಸ್ ಮಿಕ್ಸ್ ಮಾಡ ದಯಮಾಡಿ ಇದನ್ನು 10 ಲಕ್ಷ ರೂಪಾಯಿ ಮಿನಿಮಮ್ ಏನು ಹೆಚ್ಚು ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡಿದೆ.
ಅದು 20 ಕೊಡಿ ಅಂತೇಳಿ, 20 ಕೊಡೋಕೆ ಹೇಳಿ. 10.
ಕುಟುಂಬಕ್ಕೆ ಪಕ್ಷದ ವತಿಯಿಂದ ಏನಾದರೂ ಕೊಡ್ತೀರಾ ಈಗ?
1-1 ಲಕ್ಷ ರೂಪಾಯಿ ನಮ್ಮ ಜವಾಬ್ದಾರಿ ಕೊಡೋದು ಅವ್ರ ಕೈಲಿದೆ.
1-1 ಲಕ್ಷ ರೂಪಾಯಿ.
We will appeal. ನಾನು ಕೈ ಹಿಡಿದು ಬರ್ಸೋಕ್ಕಾಗುತ್ತ? We will appeal. ಆ ಕುಟುಂಬದ, ತೀರಿ ಹೋದ ಕುಟುಂಬದ ಪರಿಸ್ಥಿತಿಯನ್ನು ಗಮನಕ್ಕೆ ತೆಗೆದುಕೊಂಡು ದಯಮಾಡಿ ಇದನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. Not a word politics mix ಮಾಡಿ. ರಾಜಕೀಯ ಮಾಡೋದು ಬೇಕಾದಷ್ಟಿದೆ. ಇಂಥ ಒಂದು ಘಟನೆ ಆದಾಗ ನಮ್ಮಲ್ಲಿ ಗಣೇಶನ ಪ್ರತಿ ಊರಲ್ಲಿ ಇಟ್ಟು ಪೂಜೆ ಮಾಡೋದು ನಮ್ಮ ಸಂಪ್ರದಾಯ ಪ್ರಕಾರ. ಇದಕ್ಕೆ ಜಾತಿ ತರೋದಿಲ್ಲ ನಾನು. ಅನೇಕ ಕಡೆ ಮುಸ್ಲಿಮರು ಮಾಡ್ತಾರೆ. ನಮ್ಮ ಹುಡುಗರು ಆನಂದವಾಗಿ ಮಾಡ್ತಾ ಇದ್ದಾಗ ಅದನ್ನು ಬಿಡುವಾಗ ರಸ್ತೆ ನ್ಯಾಷನಲ್ ಹೈವೇ ಸ್ವಲ್ಪ ಮಟ್ಟಿಗೆ ಲೋಕಲ್ ಪೊಲೀಸ್ ಲಿಟಲ್ ಕೇರ್ ತಗೊಂಡಿದ್ರೆ ಇದಾಗ್ತದೆ.
ಆದ್ದರಿಂದ ಅದಕ್ಕೆ SP ಹೋಗಬೇಕಾಯಿತು, RTC ನಿಂತ್ಕೋಬೇಕಾಯಿತು. ನಾನೇನು ಹಾಗೆ ಹೇಳಿದೆ, ನಾನು ಈಗೇನು ಹೇಳಿದ್ದೇನೆ, ಇದಕ್ಕಿಂತ ಹೆಚ್ಚು ಹೇಳೋದು ಬೇಡ. ನಾನು ಇಲ್ಲೇ ಇರ್ತೇನೆ, ಈಗಲೇ ವಾಪಸ್ ಹೋಗೋದಿಲ್ಲ. ನಾನು ನಾಳೆ ಕೆಲವು ಕಡೆ ಹೋಗ್ಬೋದು ಜಿಲ್ಲೆಯೊಳಗೆ, ಏಕೆಂದರೆ ಬಂದಿದ್ದೇನೆ.